ಹಲೋ ಹಾಯ್ ನಮಸ್ಕಾರ. ಈ ಒಂದು ಬಿಸ್ನೆಸ್ ಮಾಡಿ ನಿಮಗೆ ಪ್ರಾಫಿಟ್ ತುಂಬಾ ಇದೆ. ನಾವು ಬಿಸ್ನೆಸ್ ಶುರು ಮಾಡಿದ್ವಿ. ನಾನು ನನ್ನ ಗಂಡನ ಮನೆಯಲ್ಲಿ ಶುರು ಮಾಡಿದ್ದೀನಿ. ನನ್ನಮ್ಮ ಈಗ ಶುರು ಮಾಡ್ತಾ ಇದ್ದಾಳೆ ಬಿಸ್ನೆಸ್ಸು. ಇವತ್ತು ಇದರ ಓಪ್ಲಿಂಗ್ ಅಂತ ಹೇಳ್ಬೋದು. ನನಗೆ ತುಂಬ ಖುಷಿ ಆಗ್ತಿದೆ. ಇದು ಯಾವುದು ಅಂತ ತಂಬ್ಲೈನ್ ನೋಡಿಕೊಂಡೇ ಬಂದಿರಬೇಕು. ಇದೊಂದು ಕತೆ, ಜೀವನದಲ್ಲಿ ಒಂದು ಕತೆಗಳೇ ನೂರ ಎಂಟು ಕತೆಗಳು ನಡೀತಾವೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ. ನಾವು ಡೈಲಿ ಮಾಡೋದೇ ಒಂದು ಕತೆ. ಇದು ಕಡಲೆಪುರಿ, ಕಡಲೆ ಹಿಟ್ಟಿನ ಒಂದು ಬಿಸ್ನೆಸ್. ಕಡಲೆನೂ ಪ್ಯಾಕೆಟ್ ಮಾಡ್ಕೋಬೋದು, ಕಡಲೆ ಹಿಟ್ಟು ಮಾಡಿನೂ ಕೊಡ್ಬೋದು. ಈ ಥರ ಒರಿಜಿನಲ್ಲಾಗಿ ಹುರಿದು ಕಡಲೆನ ಹಿಟ್ಟು ಬೇಳೆ ಒಡೆದು ಹಿಟ್ಟಿನ ಪ್ಯಾಕೆಟ್ ಮಾಡಿ ಕೊಡೋದೇ ನಮ್ಮದು ಒಂದು ಬಿಸ್ನೆಸ್ಸು. ಫ್ಯಾಕ್ಟ್ರೀಲಿ ಹೋಗಿ ಹೋಗಿ ತೊಗೊಂಡು ಬರ್ತಾರೆ ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಯಾವ ರೀತಿ ಮಾಡಿಕೊಂಡು ಮಾಡ್ಕೋಬೇಕು, ಈ ಥರ ಒರಿಜಿನಲ್ ಯಾರೂ ಹುರಿದು ಪುಟಾಣಿ ಹಿಟ್ಟು ಕೊಡಲ್ಲ. ನಾವು ಈ ಥರ ಒಲೆ ಮೇಲೆ ಹೊಸ ಒಲೆ ತೊಗೊಂಬಂದಿದ್ವಿ ನನ್ನ ತವ್ರ ಮನೇಲಿ. ನಂದು ಒಲೆ ಇದೆ, ನಾವು ಒಲೆ ಮೇಲೆ ಹುರಿತೀವಿ. ಡೈಲಿ ಇದೆ ನಮ್ಮದು ಬಿಸ್ನೆಸ್ ಮಾಡಬೇಕು ಅಂತ. ದಿನಕ್ಕೆ ಏನಿಲ್ಲಂದರೂ ಒಂದೊಂದು ಸಲ ಐದು ಕೆ ಜಿ ಹತ್ತು ಕೆ ಜಿ ಪುಟಾಣಿ ಹಿಟ್ಟಿಗೆ ಬರ್ತಾರೆ. ಪುಟಾಣಿ ಹಿಟ್ಟು ಯಾರಿಗೆ ಬೇಡ ಹೇಳಿ, ಮದುವೆ ಸೀಸನ್ ಅಂತೂ ಪುಟಾಣಿ ಹಿಟ್ಟು ತುಂಬಾ ಇರುತ್ತೆ. ಈ ಥರ ಒಲೆ ಸೌದೆ ತಂದ್ರೇ ಒಳ್ಳೆಯದು. ಗ್ಯಾಸ್ ರೇಟು ತುಂಬ ಆಗಿರೋದ್ರಿಂದ ಗ್ಯಾಸ್ ಮೇಲೆ ಹುರಿದ್ರೆ ಚೆನ್ನಾಗಿ ಅಳ್ಳು ಏಳಂಗಿಲ್ಲ ಇವು. ನೋಡಿ, ಈ ಥರ ನನ್ನಮ್ಮ ಹುರಿತಾ ಇದ್ದಾಳೆ. ಒಲೆ ಬೇರೆ ಹೊಗೆ ಬರುತ್ತೆ, ಕಣ್ಣು ಉರಿತಾವೆ. ಹಂಗಂತ ಹೇಳಿ ಏನು ತೊಂದರೆ ಆಗಲ್ಲ. ಆವಾಗಿನ ಕಾಲದಾಗೆಲ್ಲ ಮಾಡಿದವರೆಲ್ಲ ಹಾಗೆ ಹಿಂಗೆ ಅಂತ ಏನು ತಿಳ್ಕೊಬೇಡಿ. ಇದರಷ್ಟು ಗಟ್ಟಿ ಯಾವುದೂ ಅಲ್ಲ. ಈ ಥರದ್ದು ಹಿಟ್ಟು, ಪುಟಾಣಿ ಹಿಟ್ಟು ಒಂದು ಕೆ ಜಿ ಐದು ಕೆ ಜಿ ಪುಟಾಣಿ ಚಟ್ನಿಗೆ, ಶೇಂಗಾ ಚಟ್ನಿಗೆ, ಚಟ್ನಿ ಪುಡಿಗೆ, ಚಟ್ನಿ ಪುಡಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೀವಿ ನಾವು ಇವಾಗ. ನೆಕ್ಸ್ಟು ಇವಾಗ ಕಡಲೆಪುರಿ ಬಿಸ್ನೆಸ್ಸು ಸ್ಟಾರ್ಟ್ ಮಾಡ್ತಾಯಿದ್ವಿ. ಕಡಲೆನ ಪುಟಾಣಿ ಹಿಟ್ಟು ಮಾಡಿ ಅಳ್ಳು ಮಾಡಿ, ಇಲ್ಲ ಉಪ್ಪು ಉಪ್ಪು ಅರಿಶಿನ ಹಾಕಿ ಎರಡು ರೂಪಾಯಿ ಐದು ರೂಪಾಯಿ ಪ್ಯಾಕೆಟ್ ಮಾಡಿನೂ ಮಾರೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇದು ಒಂದನೇದ್ದು ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ವಿ. ಮತ್ತು ಪ್ಯಾಕೆಟ್ ಹೆಂಗೆ ಮಾಡ್ತೀವಿ, ಪುಟಾಣಿ ಹಿಟ್ಟು ಹೆಂಗೆ ಮಾಡ್ತೀವಿ, ಕಡಲೆಬೇಳೆ ಹೆಂಗೆ ಹೊಡಿತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ. ನೋಡಿ, ಈ ಥರ ನನ್ನಮ್ಮ ಹುರಿದಿದ್ದು ಎಷ್ಟು ಚೆನ್ನಾಗಿ ಪುಟಾಣಿ ಆಗ್ತವೆ. ಒರಿಜಿನಲ್ ಕಡಲೆ ರೈತರಿಂದ ಬೆಳೆದು ತೊಗೊಂಬಂದಿರೋ ಕಡಲೆ ಇದು. ಬರೀ ಐದು ಸಾವಿರ ಹಾಕಿದರೆ ಸಾಕು, ಒಂದು ಕಡಲೆ ಪ್ಯಾಕೆಟ್ ಬಂದರೆ ಸಾಕು. ಉಳ್ಕೆದೆಲ್ಲ ಕಟ್ಟಿಗೆ ಒಲೆ ಎಲ್ಲ ಮನೆಯಲ್ಲೇ ಇರುತ್ತಲ್ಲ, ಪ್ಯಾಕೆಟಿಗೂ ಏನು ತುಂಬ ಹೋಗಲ್ಲ. ತುಂಬಾ ಕಡಿಮೆ ಬೆಲೆಯಲ್ಲಿ ಈ ಥರ ಅರಳು ಮಾಡಿಕೊಂಡು ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ಹುರಿದು ಎರಡು ರೂಪಾಯಿ ಐದು ರೂಪಾಯಿ ಪ್ಯಾಕೆಟ್ ಮಾಡಿ ಹೋಲ್ಸೇಲ್ ಅಂಗಡಿಗೆ ಕೊಟ್ಟರು ನಡೆಯುತ್ತೆ. ಸಿಕ್ಕಾಪಟ್ಟೆ ಸೇಲ್ ಆಗ್ತಾವೆ. ಈಗ ಪುಟಾಣಿ ಹಿಟ್ಟಿನ ಬಿಸ್ನೆಸ್ ಮಾಡ್ಕೋಬೇಕಪ್ಪ ಅಂದರೆ ಪುಟಾಣಿ ಹಿಟ್ಟು ಇವಾಗೆಲ್ಲ ಕುತ್ಕೊಂಡು ಹುರಿಯೋಕ್ಕಾಗಲ್ಲ. ಈ ಒರಿಜಿನಲ್ಲು ಯಾರು ಹುರಿತಾರೆ? ನಾವು ಚೀಲ ತಟ್ಟನ್ಯಾಗ ಹಾಕಿ ಹುರಿದು ಬೇಳೆ ಒಡೆದು ನನ್ನಮ್ಮ ಎಲ್ಲ ಮಾಡ್ತಾಳೆ. ನಾನು ಬಿಸ್ನೆಸ್ ಮಾಡಿ ನನಗೆ ತುಂಬಾ ಪ್ರಾಫಿಟ್ ಆಗಿದೆ. ನೀವು ಮಾತ್ರ ಈ ಬಿಸ್ನೆಸ್ ಬಿಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುಟಾಣಿ ಹಿಟ್ಟು ಪ್ಯಾಕೆಟು ಹೆಂಗೆ ಮಾಡ್ತಾರೆ, ಎಷ್ಟು ಕೆ ಜಿ ಹಾಕಬೇಕು, ಎಷ್ಟು ಗ್ರಾಮ್ ತೂಕ ಮಾಡಬೇಕು, ಯಾವ ರೀತಿ ಹಾಳೆ ಸಿಗತ್ತೆ, ಏನು ಮಾಡಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗಂತೂ ಹುರಿಯೋದಂತೂ ನೋಡ್ಕೊಂಬಿಟ್ರಿ, ಒಂದನೇ ವಿಡಿಯೋ ಇದು. ಎರಡನೇ ವಿಡಿಯೋದಲ್ಲಿ ಎಲ್ಲ ಮಾಹಿತಿ, ಡಬ್ಬಕ್ಕೆ ಹಾಕ್ಕೋಬೇಕಾ, ಕೆ ಜಿ ಹಾಕ್ಕೋಬೇಕಾ, ಪ್ಯಾಕೆಟ್ ಯಾವ ಥರ ತರಬೇಕು, ಯಾವ ಥರ ಸೇಲ್ ಮಾಡಬೇಕು, ಎಲ್ಲಿ ಹೋಗಿ ಸೇಲ್ ಮಾಡಬೇಕು ಇದನ್ನು ಅಂತ ನಾನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೀತಿಯಿಂದ ಸಹಕರಿಸಿ ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಬಿಸ್ನೆಸ್ ಮಾಡೋ ಆಸೆ ಇದ್ದರೆ, ನನಗೆ ಇನ್ನೂ ಮೂರು ಬಿಸ್ನೆಸ್ಗಳು ಮಾಡಬೇಕಂತ ತುಂಬ ಆಸೆ ಇದೆ. ಆದರೆ ಏನು ಬೇಕು ಗೊತ್ತಾ? ಸಹಾಯ ಬೇಕು. ಮೇನ್ ಸಹಾಯ ಇದ್ರೇ ಎಲ್ಲ ಆಗತ್ತೆ. ನೋಡಿ, ಸೌದೆ ಒಲೆ ಹೆಂಗೆ ಉರಿತಾ ಇದೆ. ಸಹಾಯ ಮಾಡಿದರೆ, ನಾವು ಕುತ್ಕೊಂಡು ತಿಂದೆ ಏನಾದರೂ ಒಂದು ಬಿಸ್ನೆಸ್ ಮಾಡಿದರೆ ಕೈ ಎಟಕೆ ಎಟಕತ್ತೆ. ದೇವರ ಆಶೀರ್ವಾದ ಮಾಡೇ ಮಾಡ್ತಾನೆ. ದುರ್ಗಾ ಮಾತೆ ನಮಗೆ ಆಯುಧ ಪೂಜೆ ದಿನ ನಾನು ತವ್ರ ಮನೆಯಲ್ಲಿ ಮಾಡ್ತಾಯಿದ್ದೀವಿ. ನೀವು ಎಲ್ಲ ಹರಸಿ ಹಾರೈಸಿರಿ ದಯವಿಟ್ಟು.